ಸರ್.
ಸರ್ ನಮಸ್ಕಾರ, ಅದು ಸಿ ಸಿ ಕ್ಯಾಮ್ರಾ ಫೋಟೋಸ್ ಎಲ್ಲ ಕಳಿಸಿಲ್ಲ, ಏನಕ್ಕೆ ಯೂಸ್ ಆಗುತ್ತೆ ಅದು camera?
Sir, borewell H D ಅಂದ್ರೆ ಬೋರ್ವೆಲ್ ಎಚ್ ಡಿ ಕ್ಯಾಮ್ರಾ ಅಂತ, ಬೋರ್ ಕೊನೆಯಲ್ಲಿ ಬಿಡ್ಲಿಕ್ಕೆ ಅದು ಏನಾಗಿದೆ ಚೆಕ್ ಮಾಡ್ಲಿಕ್ಕೆ.
ಹಾಂ ಅದ್ರ ಹಾಕಿ ಚೆಕ್ ಮಾಡಿದ್ರೆ ಅದರಲ್ಲಿ ನೀರು ಇದೆಯಲ್ವ ಅಂತ ಮತ್ತೆ ಏನು ಪ್ರಾಬ್ಲಮ್ ಇದೆ ಅಂತ ಕಂಡುಹಿಡಿತೀರಾ?
ಹಾ, ನೀರ್ ನೀರಿದೆ. ಹಾ ಸರ್, ನೀರ್ ಇದೆಯಾ ಇಲ್ವಾ, ಮತ್ತೆ ಅದರಲ್ಲಿ ಏನಾದ್ರು ಕಚರ ಬಿದ್ದಿದ್ಯಾ ಅಥವಾ ಏನಾದ್ರು ಮೋಟರ್ ಸಿಕ್ ಸಿಕ್ಕಾಕೊಂಡು ಮೋಟರ್ ಹೇಗ್ ಸಿಕ್ಕಾಕೊಂಡಿದೆ, ಏನ್ ಮಾಡ್ಬೇಕು ಅಂತ ಚೆಕ್ ಮಾಡ್ಲಿಕ್ಕೆ.
ಚೆಕ್ ಮಾಡಿ ಮತ್ತೆ ವಾಪಸ್ ಕ್ಯಾಮ್ರಾ ತೆಗಿತೀರಾ, ಅದರಲ್ಲಿ ಬಿಡಲ್ಲ?
ಇಲ್ಲ ಸರ್, ಮತ್ತೆ ತಪ್ಪು.
ಬಟ್ ಅಂದರೆ ಬೋರ್ ಇದರಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ಕಂಡುಹಿಡಿದು ರೈತರಿಗೆ ಹೇಳ್ತೀರಾ?
ಹಾಂ ಹಾಂ ಸರ್.
ಹಾಂ ಹಾಂ ಆ ಥರ ಫೆಸಿಲಿಟಿನದು.
ಹಾಂ ಸರ್.
ಏನು ಚಾರ್ಜ್ ಮಾಡ್ತಾರೆ ಒಂದು ಬೋರಿಗೆ?
ಸರ್, ನಾವು ಚಾರ್ಜ್ ಅಂತ ಸ್ಕ್ಯಾನಿಂಗ್ ಮಾಡಲ್ಲ ಸರ್, ನಾವು ಸೇಲ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಸೇಲ್ ಮಾಡಿಬಿಡ್ತೀರಾ?
ಹಾಂ.
ಒಟ್ಟು ಬಟ್ ನೀವು ಹೋಗಿ ಚೆಕ್ ಮಾಡಿ ಅದು ಪ್ರಾಬ್ಲಮ್ ಹೇಳಿ ಬರಲ್ಲ ರೈತರಿಗೆ, ಅವರೇ ಚೆಕ್ ಮಾಡ್ಕೋಬೇಕು ತೊಗೊಂಡೋಗಿ?
ಅಂದ್ರೆ ನಾವು ಚ- ಹೇಳ್ತೀವಿ ಸರ್, ನಾವು ಇಲ್ಲಿ ನಮ್ಮ ಕಡೆ ಭಾಗದಲ್ಲಿ ನಾವು ಚೆಕ್ ಮಾಡ್ತೀವಿ.
ಹ್ಞೂ
ಅಂದ್ರೆ ಬೇರೆ ಬೇರೆ ಕಡೆ ಜನರಿಗೆ ತಲುಪ್ಲಿ, ಅವರು ಸ್ಕ್ಯಾನ್ ಮಾಡ್ಲಿ, ಅಲ್ಲಿ ನೋಡ್ಕೊಳ್ಳಿ ಅಂತ ನಮ್ಮ ಅಭಿಪ್ರಾಯ, ಅದಕ್ಕೆ ಸೇಲ್ ಮಾಡ್ತಾ ಇದ್ದೀವಿ.
ಹ್ಞೂ ಅದು ಎಷ್ಟು ದೂರ ಹೋಗುತ್ತೆ ಒಳಗಡೆಗೆ?
ಸರ್, ಅದು ಕೇಬಲ್ ಎಷ್ಟು ಮೀಟರ್ ಬೇಕಾದ್ರೂ ಹೋಗುತ್ತೆ, ಎಂಟು ಹದಿನೆಂಟುನೂರು ಅಡಿವರೆಗೂ ರೀಚ್ ಆಗುತ್ತೆ ಸರ್.
ಅದು ಯಾವ ರೀತಿ ಕನೆಕ್ಟ್ ಮಾಡ್ಕೊಳೋದು ಫೋನಿಗೆ ಸಿಸ್ಟಮ್ಗೆ?
ಹಾ ಸರ್, ಫೋನ್ಗೆ ಬರುತ್ತೆ, ಲ್ಯಾಪ್ಟಾಪ್ ಬರುತ್ತೆ, ಸ್ಕ್ರೀನ್ ಬರುತ್ತೆ.
ಹ್ಞೂ ಡೈರೆಕ್ಟು ಪಿನ್ ಪ್ಲಗ್ ಹಾಕೊಂಡ್ರೆ ಡೈರೆಕ್ಟ್ ಕಾಣ್ತಾ ಇರುತ್ತೆ ಎಚ್ ಡಿ ಅದು.
ಹೌದು. ಹಾ ಸರ್, ಅದಕ್ಕೆ ಕೇಬಲ್ ಹಾಕೋಬೇಕು ಸರ್, ಎಷ್ಟು ಎಷ್ಟು ಮೀಟರ್ ದೂರ ಬಿಡ್ತೀರ ಅಷ್ಟು ಮೀಟರ್ ಕೇಬಲ್ ಹಾಕೋಬೇಕು.
ಒಟ್ಟು ಬೋರಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ಕಂಡುಹಿಡ್ಬೋದು.
ಹಾ, ಎಲ್ಲ ಕಂಡುಹಿಡಿಬೋದು.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನೀವಿರೋದು?
ಸರ್, ನಮ್ದು ಬಾಗಲಕೋಟೆ ಜಿಲ್ಲೆ Jamkhandi ತಾಲೂಕು ಲಿಂಗ್ನೂರ್ ಅಂತ ಹಳ್ಳಿ ಸರ್.
ನಿಮ್ಮ ಆಫೀಸ್ ಏನಾದ್ರು ಹೆಸರು ಐತಾ?
ಸರ್, ಆಫೀಸ್ ಅಂತ ಇವಾಗ ಯಾವ ಸದ್ಯಕ್ಕೆ ಯಾವುದೂ ಇಲ್ಲ.
ಹಾಂ, ಮನೆ ಹತ್ರ ಮಾಡ್ತಾಯಿದ್ದೀರಾ?
ಹಾ, ಮ- ಮನೆ ಹತ್ರನೇ ಸೇಲ್ ಮಾಡಿ.
ಎಷ್ಟು ವರ್ಷ ಇದ್ರಲ್ಲಿ ನಿಮ್ಮ ಸರ್ವಿಸು?
ಇದರಲ್ಲಿ ಆರು ವರ್ಷ ಆಯ್ತು ಸರ್.
ಕ್ಯಾಮ್ರಾ ಶೇಲ್ ಬೇಕಂದ್ರೆ ಶೇಲ್ ಮಾಡ್ತೀರಾ, ಮತ್ತು ನೀವು ಚೆಕ್ ಮಾಡಿ ಅಲ್ಲಿ ನಿಮ್ಮ ನಿಮ್ಮ ಭಾಗದಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಹೋಗಿ ಚೆಕ್ ಮಾಡಿ ತೋರಿಸ್ಕೊಡ್ತೀರಾ ಈ ಥರ ಪ್ರಾಬ್ಲಮ್ ಇದೆ ಅಂತ?
ಅಂದ್ರೆ ಹನ್- ಅಂದ್ರೆ ಸರ್, ನಾವು ಬೇರೆ ಕಡೆಯಲ್ಲಿ ಹೋಗಲ್ಲ, ಇಲ್ಲಿ ನಮ್ಮ ಕಡೆನೆ, ನಮ್ಮ ಭಾಗದಲ್ಲಿ ಇದೆ, ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಏನಿದೆ ಇಲ್ಲೇ ಮಾಡ್ತೀವಿ.
ಅದೇ ನಿಮ್ಮ ಡಿಸ್ಟಿಕಲ್ಲಿ ಯಾರನ್ನ ಕರೆದ್ರೆ ಹೋಗಿ ಚೆಕ್ ಮಾಡಿ ಬರ್ತೀರಾ ಅಂತ ಕೇಳಿದೆ.
ಹಾ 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 ಸರ್, ಮಾಡಿ ಬರ್ತೀವಿ.
ಬೇರೆ ಡಿಸ್ಟಿಕಲ್ಲಿ ಕರೆದ್ರೆ ಹೋಗಲ್ವಾ?
ಹೋಗಲ್ಲ ಸರ್, ಯಾಕಂದ್ರೆ ಇಲ್ಲೇ ಜಾಸ್ತಿ ಇವೆ ನಮ್ಗೆ.
ಕ್ಯಾಮ್ರಾದ ಡೆಲಿವರಿ ಆಪ್ಷನ್ ಏನೋ ಇದೆಯಾ?
ಹಾ, ಡೆಲಿವರಿ ಆಪ್ಷನ್ ಅಂದ್ರೆ ಸರ್, ಕೊರಿಯರ್ ಮಾಡ್ತೀವಿ.
ಹಾಂ, ಅದು ಕ್ಯಾಶ್ ಆನ್ ಡೆಲಿವರಿ ಇದೆಯಾ, ಮುಂಚೆನೇ ಕ್ಯಾಶ್ ಪೇ ಮಾಡಬೇಕಾ?
ಇಲ್ಲಿ ಕಿ- ಮುಂಚೆನೆ ಕ್ಯಾಶ್ ಪೇ ಮಾಡ್ಬೇಕು ಸರ್.
ಕ್ಯಾ ಕ್ಯಾಶ್ ಪೇ ಮಾಡಿದ್ರೆ ಕೊರಿಯರ್ ಮಾಡ್ತೀರಾ?
ಹಾ ಹಾ ಸರ್.
ಏನು ಕಾಸ್ಟ್ ಬೀಳ್ತದೆ ಒಂದು ಕ್ಯಾಮ್ರಾ ಪರ್ಚೇಸ್ ಮಾಡ್ಬೇಕಂದ್ರೆ?
ಕ್ಯಾಮ್ರಾ ಅಷ್ಟೇ ಮೂರ್ ಸಾವಿರದ ಐನೂರು ಇದೆ ಸರ್.
ವಿತ್ ಕೇಬಲ್ ಬೇಕಂದ್ರೆ ಒಂದು ಸಾವಿರದ ಸಾವಿರದ ಐನೂರು ಐಡಿ ಹಂಗೆಲ್ಲ ಬೇಕಂದರೆ?
ಇಲ್ಲ, ಸಾವಿರ ಅಡಿ ಕೇಬಲ್ಗೆ ಮತ್ತೆ ಫುಲ್ ಸೆಟ್ ಅಂದ್ರೆ ಒಂದ್ ಕ್ಯಾಮ್ರಾ, ಬಾಬಿನು, ಸ್ಕ್ರೀನು, ಮತ್ತೆ ಸಾವಿರ ಅಡಿ ಕೇಬಲ್ಗೆ ಇಪ್ಪತ್ತೆಂಟು ಸಾವಿರ ಆಗುತ್ತೆ ಸರ್.
ಹ್ಞೂ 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 ಇಪ್ಪತ್ತೆಂಟು ಸಾವಿರ.
ಹಾ ಸರ್, ಅದ್ರ ಜೋಡಿ ಮತ್ತೆ ಹದಿನೈದು ನೂರು ಮತ್ತೆ ಒಂದ್ ಎರಡ್ ಸಾವಿರದ ಪೆನ್ನು ಪ್ಲಗ್ ಎಲ್ಲ ಫ್ರೀ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಕಂಡೀಷನ್ ಎಲ್ಲ ಹೆಂಗೆ ಸರ್ ಅದು ವ್ಯಾರಂಟಿ ಅದೆಲ್ಲ?
ವಾರಂಟಿ ಅಂತ ಏನಿರಲ್ಲ ಸರ್, ಯಾಕಂದ್ರೆ ವಾರಂಟಿ ಅಂತ ವಾಟರ್ ಪ್ರೂಫ್ ವಾರಂಟಿ ಕೊಡ್ತೀವಿ ಸರ್.
ಹ್ಞೂ ಅಲ್ಲ, ಅವ್ರು ತಗೊಂಡೋದ್ಮೇಲೆ ಒಂದು ಮಂತಲ್ಲಿ ಏನಾರು ಆಯ್ತು ಅಂದರೆ ರಿಪ್ಲೇಸ್ಮೆಂಟ್ ಇರುತ್ತಾ ಇಲ್ಲ, ಅದಕ್ಕೆಲ್ಲ ಗ್ಯಾರಂಟಿ ಯಾರು ನೀವಾ?
ವಾಟರ್ ಪ್ರೂಫ್ ವಾರಂಟಿ ಮತ್ತೆ. ಅದೇ ಸರ್, ಒನ್ ಮಂತ್ ನಾವು ವಾಟರ್ ಪ್ರೂಫ್ ಮಾತ್ರ ಸರ್, ಇರ್ರಿಸ್ಪ್ಲೇ ನಾವು piece to piece change sir.
ಹ್ಞೂ ಹ್ಞೂ ಕೊಡ್ತೀರಾ?
ಕ್ಯಾಮ್ರಾ ಮಾತ್ರ. ಹಾ, ಕ್ಯಾಮ್ರಾ ಮಾತ್ರ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಬಂದು ಯಾರನ್ನ ಕಾಂಟ್ಯಾಕ್ಟ್ ಮಾಡಿ ಕ್ಯಾಮ್ರಾ ತೊಗೊಂಡು ಸ್ವಲ್ಪ ರೀಸನಬಲ್ ರೇಟ್, ಬೆಸ್ಟ್ ರೇಟ್ ಕೊಡ್ರಿ, ಓಕೆನಾ?
ಹಾ, okay sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.